Hello guys, welcome back to my channel. Guys, ನಾನು ಮತ್ತು shanza Padubidri bus ಸ್ಟ್ಯಾಂಡಲ್ಲಿ ಕೂತ್ಕೊಂಡಿದ್ದೀವಿ ಬಸ್ಸಿಗೆ ವೇಟ್ ಮಾಡ್ತಾ. ಹಾಗೆ ಗೈಸ್, ನಾವು ಬೇಗ ಬೇಗ ಊಟ ಮಾಡಿ ಮಧ್ಯಾಹ್ನ ಹೊರಟಿದ್ದು. ಇವಾಗ ನಾವು ಸಡನ್ಲಿ ಹೋಗಬೇಕಂತ ಇತ್ತು, ಆವಾಗ ಹೋಗಿದ್ದು. ಮತ್ತು ಸಲ್ಮಾನ್ ಅವರು ಕೂಡ ಇರಲಿಲ್ಲ. ಹಾಗೆ ನಾನು ಬೇರೆಯವರ ಆಟೋದಿಂದ ಬಂದು ಬಸ್ನಲ್ಲಿ ಕೂತ್ಕೊಂಡಿದ್ದೀನಿ. ಇವಾಗ ಬಸ್ ಬರ್ತದಂತೆ ಗಾಯ್ಸ್. ಹಾಗೆ ನೋಡಿ ನಮ್ಮ ಪಡುಬಿದ್ರೆ ಊರು ಎಷ್ಟು ಚಂದ ಗಾಯ್ಸ್. ಗೈಸ್, ಹಾಗೆ ಫೈನಲಿ ಬಸ್ ಸಿಕ್ತು, ಬಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ನನಗೆ ಫ್ರಂಟಲ್ಲಿನೇ ಬಸ್ಸಿಗೂ ಸೀಟ್ ಸಿಕ್ತು ಗಾಯ್ಸ್, ಹತ್ತಲಿಕ್ಕೇ ಆಗಲಿಲ್ಲ ಸ್ಟೆಪ್ಪು. ಅಂದರೆ ಸ್ಟಾರ್ಟಿಂಗ್ ಅಷ್ಟೇ ಅಲ್ಲ, ಸೊ ನಂಗೆ ಭಯ ಆಯಿತು ಮಗುನ ಹಿಡ್ಕೊಂಡು ಹತ್ತಲಿಕ್ಕೆ. ಮತ್ತು ನೋಡಿ ಟಿಕೆಟ್ ಕೂಡ ಮಾಡಿದೆ. ಡೈರೆಕ್ಟ್ ಆದರೆ ಸೆವೆಂಟಿ ಒನ್ ರುಪೀಸ್, ಇಲ್ಲಾಂದರೆ ಒಂದು ಟೆನ್ ಟ್ವೆಂಟಿ ರುಪೀಸ್ ಜಾಸ್ತಿ ಆಗುತ್ತೆ. ಹಾಗೆ ಡೈರೆಕ್ಟಾಗಿ ಹೋಗೋದು. ಮತ್ತು shanza full ಬಸ್ಸೆಲ್ಲ ಮೇಲೆ ಕೆಳಗೆಲ್ಲ ನೋಡ್ತಾ ಇದ್ದಾಳೆ ಗೈಸ್. ಅಂದರೆ ಅವಳಿಗೆ ಫಸ್ಟ್ ಅಲ್ಲ, ಅಂದರೆ ಈಗ ಅವಳಿಗೆ ಸ್ವಲ್ಪ ಗೊತ್ತಾಗಲಿಕ್ಕೆ ಸ್ಟಾರ್ಟ್ ಆದಮೇಲೆ ಹೋಗೋದು. ಹಾಗೆ ಮತ್ತು ಗೈಸ್ ಹೋಗ್ತಾ ಇದ್ದೇವೆ. ನಾನು ಮತ್ತೆ ಅಲ್ಲಿಂದ ಈ ಕಡೆ ಶಿಫ್ಟ್ ಆದೆ. ಅಂದರೆ ಅಲ್ಲಿ ನನಗೆ ಕಂಫರ್ಟ್ ಆಗ್ತಿಲ್ಲ ಇತ್ತು. ಸೊ ಮತ್ತೆ ಅಲ್ಲಿಂದ ಜನ ಖಾಲಿ ಆದರು, ಮತ್ತೆ ಅಲ್ಲಿಗೆ ನಾನು ಹೋಗಿ ಕೂತ್ಕೊಂಡೆ. ಅಲ್ಲಿ ನನಗೆ ಮತ್ತು shanzaನ ಫುಲ್ ಫ್ರೀಯಾಗಿ ಕೂತ್ಕೊಳ್ಳಿಕ್ಕೆ ಆಯಿತು. ಹಾಗೆ ಹಾಗೆ ಗೈಸ್ ನಾವು ಇವಾಗ ಹೋಗ್ತಾ ಇದ್ದೇವೆ. ತುಂಬಾ ಖುಷಿಯಾಗುತ್ತೆ. ಬಟ್ shanza ಪಾಪ ತುಂಬಾ ಇದು ಕಂಫರ್ಟ್ ಇಲ್ಲ ಅವಳಿಗೆ ಅಷ್ಟೇ, ಅಂದರೆ ಗೊತ್ತಿಲ್ಲಲ್ಲ ಅವಳಿಗೆ ಹೋಗಿ ಬಸ್ಸಲ್ಲಿ. ಸೊ ಹಾಗೆ ಬಟ್ ನನಗೆ ಸಲ್ಮಾನ್ ಅವರಿಲ್ಲ ಅಂತ ಹೇಳಿ ಹೋಗ್ಲಿಕ್ಕೇ ಒಂಥರ ಬೋರು. ಹಾಗೆ ಫಸ್ಟ್ ಎಂತ ಔಟ್ಸೈಡೆಲ್ಲ ತುಂಬಾ ಚೆನ್ನಾಗಿತ್ತು, ಗ್ರೀನರಿ ಗ್ರೀನರಿ ಆಗಿ ಖುಷಿಯಾಗುತ್ತೆ ಹೋಗುವಾಗ. ಮಳೆ ಮೋಡ ಟೈಪ್ ಇತ್ತು, ಮಳೆ ಬರಲಿಲ್ಲ. ಫೈನಲಿ ಉಡುಪಿ ರೀಚ್ ಆದ್ವಿ. ಉಡುಪಿಯಲ್ಲಿ ಕೂಡ ವೇಟಿಂಗ್ ಏನಿಲ್ಲ, ಒಂದು ಟೂ ತ್ರೀ ಮಿನಿಟ್ಸ್ ಏನೋ ಇತ್ತು ಅಷ್ಟೇ. ಹಾಗೆ ನೋಡಿ ಉಡುಪಿ ಎಷ್ಟು ಚಂದ ಅಂತ. ಹಾಗೆ ಗೈಸ್, ಹಾಗೆ ಅಲ್ಲಿ ಉಡುಪಿಯಲ್ಲಿ ಕೂಡ ಅಲ್ಲಿ ಬಸ್ಸು ನಿಲ್ಲಿಸಿದಾಗ ಸ್ವಲ್ಪ ಐಟಮ್ಸ್ ಎಲ್ಲ ಸೇಲ್ಸ್ ಮಾಡ್ಕೊಂಡು ಬರ್ತಾರೆ. ಹಾಗೆ shanza ಅಲ್ಲಿ ನನಗೆ ಐಸ್ ಕ್ರೀಮ್ ಬೇಕು ಅಂತ ಹೇಳಿ ತೋರಿಸ್ತಾ ಇದ್ಲು. ಬಟ್ ಅಲ್ಲಿ ಐಸ್ ಕ್ರೀಮ್ ಅಷ್ಟು ಚೆನ್ನಾಗಿರಲಿಲ್ಲ ಇತ್ತು. ಬಟ್ ನಮಗೆ ಓಕೆ, ಮಕ್ಕಳಿಗೆಲ್ಲ ಕೊಟ್ಟು ಮತ್ತೆ ಹೊಟ್ಟೆ ಎಲ್ಲ ಇದಾದರೆ ಬೇಡ ಅಂತ. ಇವಾಗ ನೀವು ನೋಡ್ತಾ ಇದ್ದೀರಾ ನನ್ನ ಸೈಡಲ್ಲಿ ಒಬ್ಬ ಬಂದು ಕೂತ್ಕೊಂಡಿದ್ಲು. ಗಾಯ್ಸ್, ಅವಳಿಗೆ ಇದ್ದಷ್ಟು ಅಹಂಕಾರ ಬೇರೆ ಯಾರಿಗೂ ಇರುವುದಿಲ್ಲ. ನಾನು ಇಷ್ಟು ತನಕ ಎಣಿಸ್ಲಿಲ್ಲ ಈ ಥರದ ಅಹಂಕಾರದ ಹುಡುಗಿ ಇರ್ತಾರಂತ ಹೇಳಿ. ಈ ಮಗು ನಾನು ಸೈಡಿಗೆ ಅವಳನ್ನು ಕೂತ್ಕೊಳಿಸ್ಲಿಕ್ಕೆ ಕಾರಣನೇ ಅವಳು. ನಾನು ಫಸ್ಟಿಗೆ ವಿಂಡೋ ಹಾಕಲಿಲ್ಲ ಇತ್ತು, ಮತ್ತು ವಿಂಡೋ ಹಾಕಿದೆ. ಏನಂತ ಹೇಳಿದರೆ ಸ್ವಲ್ಪ ಈ ಗೊತ್ತಾಗೋದು ಇದು ಸಣ್ಣ ಪಾಪು, ಆ ಪಾಪು ಜಸ್ಟ್ ಅವಳನ್ನಿಗೆ ಟಚ್ ಮಾಡಿದರೆ ಸಾಕು, ಖಾಲಿ ಜಸ್ಟ್ ಈಗ ಟಚ್ ಮಾಡಿದರೆ ಅವಳು ಏ ಅಂತ ಮಾಡಿ ಒಂಥರ ವಿಚಿತ್ರ ಪ್ರಾಣಿ ಥರ ಮಾಡ್ತಾಯಿದ್ಲು, ಮಕ್ಕಳನ್ನು ನೋಡದೇ ಇದ್ದ ಜಾತಿ ಥರ ಹಾಗೆ. ಮತ್ತು ಗೈಸ್ ಫೈನಲಿ ಬ್ರಹ್ಮಾವರದಲ್ಲಿ ನನ್ನ ಅಮ್ಮ ಬಂದರು. ಅಮ್ಮ ಬಂದಮೇಲೆ shanzaಗೆ ಒಂಥರ ಖುಷಿಯೇ ಬೇರೆ. ಅದು shanzaನ ಇಂದ ಎಕ್ಸ್ಪ್ಲೇನ್ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅವಳು ಆ ಥರ ಅಮ್ಮ ಬಂದ ತಕ್ಷಣ ಅಮ್ಮನ ಜೊತೆ ಹೋಗಿ ಆಯಿತು ಅವಳು. ಮತ್ತು ಗೈಸ್ ಅದೇ ಮತ್ತು ಫೈನಲಿ ನಾವು ಇವಾಗ
ಗೈಸ್ ಫೈನಲಿ ಬಸ್ಸಿಂದ ಇಳ್ದೆ ನಾನು. ಎಂತ ಗೊತ್ತುಂಟ, ಫಸ್ಟ್ ಬಸ್ ಹತ್ತುವಾಗ ನಂಗೆ ನಿಜ ಯಾವ ಕಾಲು ಇಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಮತ್ತೆ ಹೇಗೆ ಹತ್ತು ತುಂಬಾನೇ ಇದಾಯ್ತು, ಭಯ ಆಯ್ತು. ಮತ್ತೆ ಹತ್ತಿದೆ, ಮತ್ತೆ ಭಯ ಆಗ್ಲಿಲ್ಲ. ಮತ್ತೆ ಅದೇ ಈ ತರ ಡೈರೆಕ್ಟ್ ಬಂದ್ರೆ ಗೊತ್ತಾಗುದಿಲ್ಲ, ಅಲ್ಲಿ ಅಲ್ಲಿ ಇಳಿದು ಬಂದ್ರೆ ತುಂಬಾನೇ ಟಯರ್ಡ್ ಆಗುತ್ತೆ. ಮತ್ತೆ ಶಂಸ ಬ್ರಹ್ಮಾವರದಲ್ಲಿ ಅಮ್ಮ ಸಿಕ್ಕಿದ್ರು. ಅಮ್ಮ ಇಲ್ಲಾಂದ್ರೆ ನಾನು ಹೋಗಿ ಸಾಸ್ತಾನದಲ್ಲಿ ನಿಲ್ತೇನಂತ ಹೇಳಿದ್ರು. ಬ್ರಹ್ಮಾವರದಲ್ಲಿ ಅಮ್ಮ ಸಿಕ್ಕಿದ್ರು, ಅದೊಂದು ಒಳ್ಳೇದಾಯ್ತು. ಶಂಜಕ್ಕೆ ಬಸ್ಸಿದು ಇದೆಂತ ವಿಂಡೋದಲ್ಲಿ ನೋಡಿನೇ ಉಮ್ಮಮ್ಮ ಅಂತ ಕಿರ್ಚಿದ್ಲು. ಹಾಗೆ ಮತ್ತೆ ನಾವು ನಮ್ಮದು ಅಜ್ಜಿಯ ಊರಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇವೆ. ಸ್ವಲ್ಪ ಅಲ್ಲಿ ಬ್ಯಾಂಕಿಗೆಲ್ಲ ಹೋಗ್ಲಿಕ್ಕುಂಟು, ಹಾಗೆ ಬಂದದ್ದು. ಹೋಗುವ, ರೋಡ್ ಕ್ರಾಸ್ ಮಾಡ್ಬೇಕು ಇವಾಗ.
ಹಾಗೆ ಗೈಸ್ ಬ್ಯಾಂಕಿಗೆ ಬಂದೆ. ಬ್ಯಾಂಕಿಗೆ ಬಂದ ಮೇಲೆ ಇದೊಂದು ನನಗೆ ತುಂಬಾ ಒಂದು ರಗಳೆಯ ಕೆಲಸ. ನನಗೆ ಇದು ಇಷ್ಟನೇ ಅಲ್ಲ. ನನಗೆ ಅಲ್ಲಿ ಅವರು ಬರೆದು ಕೊಟ್ಟರೆ ನೀವು ಒಂಥರ ಖುಷಿಯಾಗುತ್ತೆ. ಬಟ್ ಎಂತ ಮಾಡೋದು, ನಾವು ಬರಿಬೇಕಾಗುತ್ತೆ. ಈ ಸ್ಕೂಲು ಎಲ್ಲ ಕೈದು ಮಾಡಿದ ಮೇಲೆ ಉಂಟಲ್ಲ, ಈ ಥರ ಬರೆಯುವುದಂತೇಳಿದರೆ ದೊಡ್ಡದೊಂದು ಕೆಲಸ ಥರ ನಮಗೆ. ಅದು ಸ್ಕೂಲ್ ಲೈಫಲ್ಲೇ ಚಂದ.
ಗೈಸ್ ಫೈನಲಿ ಬ್ಯಾಂಕಿಗೆ ಹೋಗಿ ಬ್ಯಾಂಕಿದ ಕೆಲಸ ಎಲ್ಲ ಆಯ್ತು.
ಮತ್ತೆ ಆಯಿತು.
ಹಾಗೆ ಇವಾಗ ಹೋಗ್ತಾ ಇದ್ದೇವೆ. ಇಲ್ಲೆಲ್ಲ ಕಲ್ತತ್ಲೆ ಬೆಚ್ಚಿರಂಗನೆ. ಹಾಗೆ ಗೈಸ್ ಹೋಗುದು ಈಗ ಡೈರೆಕ್ಟ್ ಹೋಗುದು ಮನೆಗೇನೆ, ಮತ್ತೆ ಎಲ್ಲಿ ಹೋಗ್ಲಿಕ್ಕಿಲ್ಲ. ಮೊದ್ಲಾದ್ರೆ ಇಲ್ಲಿ ಅಜ್ಜಿ ಮನೆ ಇತ್ತು, ಹೋಗ್ತಾ ಇದ್ದೆ. ಇವಾಗ ಅಜ್ಜಿ ಮನೆಯಲ್ಲಿ, ಇವಾಗ ಅಜ್ಜಿಯವರೆಲ್ಲ ದೂರ ಹೋಗಿದಾರಲ್ಲ, ಹಾಗಾಗಿ ಈಗ ಸೀದಾ ನಮ್ಮ ಮನೆಗೇನೆ ಹೋಗುದು ಡೈರೆಕ್ಟ್ ಪಡುಬಿದ್ರೆ. ನಾನು ಗುಡ್ ಅಂತೆ ಶಂಜ. ಅವಳು ಹೇಳುದು ನಾನು ಗುಡ್ ಅಂತೆ, ಅದೊಂದು ಕಲ್ತಿದ್ದಾಳೆ. ಹಾಯ್ ಗೈಸ್, ನಾನು ಗುಡ್ ಅಂತ. ಓಕೆ, ಹಾಗೆ ಇವಾಗ ಹೋಗುದು. ಅಮ್ಮ ಬಂದ್ರು, ಹೋಗುವ. ಶಂಜ ಚಾಕ್ಲೇಟ್ ತೆಗೆದು ಕೊಟ್ಟೇನೆ, ಬೇಡ ಅಂತ ಬಿಸಾಡಿದ್ಲು ವಾಟರ್ ಬಾಟ್ಲಿಗೋಸ್ಕರ. ಓಕೆ, ಹ್ಮ್ ಹೋಗುವಲ್ಲ ಶಂಜ, ಬಾ. ಗೈಸ್ ಫೈನಲಿ ಇವಾಗ ನಾವು ಬಸ್ ಹತ್ತಿದ್ವಿ ಸಾಸ್ತಾನದಿಂದ ಉಡುಪಿಗೆ. ಮತ್ತೆ ಇಲ್ಲಿಂದ ಮತ್ತೊಂದು ಬಸ್ಸಲ್ಲಿ ಹೋಗ್ಬೇಕು. ಮತ್ತೆ ಇಲ್ಲಿಂದ ಡೈರೆಕ್ಟ್ ನಾವು ಕುನ್ ಪಡುಬಿದ್ರೆ ಹೋಗ್ಲಿಕ್ಕೆ ಸಿಗುದಿಲ್ಲ, ತುಂಬಾ ಲೇಟ್, ಮತ್ತೆ ವೇಟಿಂಗ್ ಎಲ್ಲ ಇರುತ್ತೆ. ಸೊ ಹಾಗೆ ಹಾಗೆ ಇವಾಗ ಹೋಗುದು. ಅಮ್ಮ ಕೂಡ ಇದ್ದಾರೆ, ಶಂಜಾ ಅಮ್ಮನ ಜೊತೆ ಇದ್ದಾಳೆ. ಸೊ ಅಲ್ಲಿ ತನಕ ಓಕೆ, ಬ್ರಹ್ಮಾವರ ತನಕ. ಮತ್ತೆ ಸಿಂಗ ಈ ಶಂಜ ಕೇಳುದಿಲ್ಲ ಗೈಸ್, ಎಲ್ಲರ ಹತ್ರ ಕೂದ್ಲು ಎಳಿಲಿಕ್ಕೆ ಹೋಗುದು, ತುಂಬಾನೇ ಇದ್ ಮಾಡ್ತಾಳೆ ಶಂಜಾ. ಜೋರಿದ್ದಾಳೆ ಬಾ. ಬೋಲೆ ನಂಗೆ ಕಿಡ ಬೊಂಬಲೆ ಬೋಲೆ.
ಹಾಗೆ ಗೈಸ್, ಬ್ರಹ್ಮಾವರದಿಂದ ಬರುವಾಗ ಶಾನ್ಸ ತುಂಬಾ ಹತ್ತಿದ್ಲು ಅಮ್ಮ ಹೋಗಿದ್ದಕ್ಕೆ. ಹಾಗೆ ಫೈನಲಿ ನಾನು ಪಡುಬಿದ್ರದ್ದು ಬಸ್ ಕೂಡ ಹತ್ತಿ ಇವಾಗ ಹೋಗ್ತಾ ಇರೋದು. ಇನ್ನು ಅಲ್ಲಿ ಸಲ್ಮಾನವ್ರು ಬಂದು ಕೂಡ ಇರ್ತಾರೆ. ಸೊ ಗೈಸ್, ಇನ್ನು ಮನೆಗೆಲ್ಲ ಹೋದ್ಮೇಲೆ ನೋಡುವ ಏನೆಲ್ಲ ವಿಷಯ ಅಂತೇಳಿ.
ಹಲೋ ಗಾಯ್ಸ್ ಗೈಸ್ ಏನು ವಿಷಯ ಅಂತ ಹೇಳಿದರೆ, ಮಾಷಾಲ್ಲ ನಾನು ಆವಾಗ ಹೋಗಿದ್ದು ನಾನು ಕೆಲವೊಂದು ಕ್ಲಿಪ್ಸ್ ಎಲ್ಲ ತೆಗೆದಿದ್ದೇನೆ ಆದಷ್ಟು. ಮತ್ತು ಜಾಸ್ತಿ ಶೂಟ್ ಮಾಡಲಿಕ್ಕಾಗಲಿಲ್ಲ, ಗೊತ್ತುಂಟಲ್ಲ. ಮತ್ತು ಒಬ್ಬಳೇ ಹೋಗಿದ್ದು, ಮತ್ತು ಅದು ಅಲ್ಲದೆ ಮಗು ಇತ್ತು ಕೈಯಲ್ಲಿ. ಗೈಸ್, ನಾನು ಹೇಳಿದ್ದೆಲ್ಲ ಲಾಸ್ಟ್ ಟೈಮ್ ಸಲ್ಮಾನ್ ಅವ್ರು ಎಲ್ಲಿಗೆ ಹೋಗ್ಲಿಕ್ಕೆ ಬಿಡುವುದಿಲ್ಲ ಒಬ್ಬಳಿಗೆ ಅಂದರೆ, ನಾನು ಹೆದ್ರ್ಕೊಂಡು ಹೆದ್ರ್ಕೊಂಡು ಹೋಗ್ತೇನಲ್ಲ ಅಂತೇಳಿ. ಒಬ್ಬಳಾದರೂ ಓಕೆ ಹೋಗಿ ಬರ್ತೇನೆ, ಆ ಥರ ಹೆದರ್ಲಿಕ್ಕೆ ಎದುರು ಹೆದರೋದು ಅಲ್ಲ ನಾನು. ಶಾನ್ಸನನ್ನು ಹಿಡ್ಕೊಂಡು ಹೋಗುವಾಗ ಭಯ ಆಗುತ್ತೆ ನನಗೆ. ಅಂದರೆ ಅದು ನಿಜ ಹೇಳ್ತೇನೆ, ಬಸ್ ಹತ್ತಲಿಕ್ಕೇ ಭಯ ಇತ್ತು. ಬಸ್ ಹತ್ತಿ ನಾನು ಬಸ್ ಹತ್ತಿ ಅದು ಎಂತ ಬಸ್ಸಲ್ಲಿ ಒಂದು ಇದಿರುತ್ತೆ, ಕಂಬ ಇರುತ್ತೆ, ಅದು ಹಿಡ್ಕೊಂಡು ನನಗೆ ಹತ್ತಲಿಕ್ಕೇ ಆಗಲಿಲ್ಲ. ಕೆಲವರು ಎರಡು ಮೂರು ಮಕ್ಕಳು ಹಿಡ್ಕೊಂಡು ಹತ್ತಾರೆ, ನಮಗೆ ಒಂದು ಮಗು ಹಿಡ್ಕೊಂಡು ಹತ್ತಲಿಕ್ಕೆ ಆಗಲಿಲ್ಲ. ಎಂಥ ಒಂದು ವಿಚಿತ್ರ ಅಂತ ಹೇಳಿದರೆ. ಅದೇ ಹೇಳುದು, ಅಭ್ಯಾಸ ಇಲ್ಲ ಅಂದರೆ ಹಾಗೆ ಆಗ್ತದೆ. ಮತ್ತೆ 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 ಹೋಗುವಾಗ ಹಾಗೆ ಆಯಿತು, ಮತ್ತೆ ಬರುವಾಗಲೇ ಅಲ್ಹಮ್ದುಲಿಲ್ಲ ಮಾಷಾಲ್ಲ ಕರೆಕ್ಟಾಗಿ ಬಂದೆ. ಮತ್ತೆ ಗೈಸ್, ಇವಾಗ ಬಂದು ಸ್ವಲ್ಪ ತುಂಬ ಹೊತ್ತಾಯಿತು. ತುಂಬ ಹೊತ್ತೆಲ್ಲ ಆದಮೇಲೆ ಸ್ವಲ್ಪ ತಲೆಗೆಲ್ಲ ಎಣ್ಣೆ ಎಲ್ಲ ಹಾಕಿ, ಮತ್ತು ನಾನು ಇದೆಲ್ಲ ನಿಮಗೆ ನೀರು ನೀರು ತೋರ್ತಾ ಉಂಟಾ, ಇದೆಲ್ಲ ನನ್ನ ಫೇಸಲ್ಲಿ ಪಿಂಪಲ್ಸ್ ಆಗಿತ್ತಲ್ಲ ಗೈಸ್. ಆ್ಯಕ್ಚುಲಿ ಪಿಂಪಲ್ಸ್ ಹೇಗೆ ಆಗಿದ್ದು ಗೊತ್ತುಂಟಾ, ನನ್ನ ಫೇಸಲ್ಲಿ ನಾನು ಹೇಳಿದ್ದೆ ಲಾಸ್ಟ್ ಟೈಮ್, ನನಗೆ ಎಲ್ಲರಿಗೂ ಎಲ್ಲರೂ ಹೇಳೋದು ನೀನು ಯಾಕೆ ವಿಡಿಯೋದಲ್ಲಿ ನಿನ್ನ ಫೇಸಲ್ಲಿ ಒಂದೇ ಒಂದು ಕಲೆ ಇಲ್ಲ ಅಂತ ಹೇಳಿದೆ, ಎಲ್ಲ ಹಾಗೆ ನಿನಗೆ ಆಗಿದ್ದು ಅಂತೆಲ್ಲ ಹೇಳ್ತಿದ್ರು. ಆಗಿರ್ಬೋದು ಹಾಗೆ ಕೂಡ. ಮತ್ತು ನಾನು ಅದೆಲ್ಲ ಇದು ಮಾಡೋದಿಲ್ಲ, ಬಟ್ ಕಲೆ ಹೇಗೆ ಆಗಿದೆ ಗೊತ್ತುಂಟಾ, ಹೇಳ್ತೇನೆ ವೆಯ್ಟ್. ಕಲೆ ಹೇಗೆ ಆಗಿದೆ ಅಂತ ಹೇಳಿದರೆ, ಸಾರಿ ಕಲೆ ಅಲ್ಲ ಇದು ಪಿಂಪಲ್. ಮತ್ತು ಒಂದು ಪೀರಿಯಡ್ಸ್ ಟೈಮಲ್ಲಿ ಆಗುತ್ತೆ, ಓಕೆ, ಅದೆಲ್ಲ ಆಲ್ಮೋಸ್ಟ್ ಗರ್ಲ್ಸಿಗೆ ಆಗುತ್ತೆ, ಬಟ್ ಎಲ್ಲರಿಗೂ ಆಗುತ್ತೆ. ಸೊ ನನಗೆ ಕೂಡ ಹಾಗೆ. ಇಲ್ಲಿ ಮತ್ತು ಇಲ್ಲಿ ಇಲ್ಲಿ ಒಂದೊಂದು ಈ ತ ಈ ಥರ ಗುಳ್ಳೆ ಎಲ್ಲ ಅಲ್ಲ, ಇದೆಲ್ಲ ಆಗಿದ್ದು ನಾನು ಹೇಳ್ತೇನೆ ಹೇಗೆ ಅಂತ. ಇದೆಲ್ಲ ನನಗೆ ಇದು ಇದು ಎಲ್ಲ ಆಗಿದ್ದು ನನ್ನದು ಮಿಸ್ ಮಿಸ್ಟೇಕ್ಸಿಂದ. ಮತ್ತು ಇಲ್ಲಿ ಮತ್ತು ಇಲ್ಲಿ ಈ ಥರ ಪಿಂಪಲ್ ಉಂಟಲ್ಲ, ಇದು ದೊಡ್ಡ ದೊಡ್ಡದು, ಮತ್ತು ಇಲ್ಲಿ ಮತ್ತು ಇಲ್ಲಾಂದರೆ ಇಲ್ಲಿ ಆಗುತ್ತೆ. ಇದು ಮೂರು ಸೈಡ್ ಯಾವಾಗಲೂ ಆಗುದು, ಇಲ್ಲಾಂದರೆ ನೋಸಲ್ಲಿ, ಓಕೆ. ಅದು ನನಗೆ ಪೀರಿಯಡ್ಸ್ ಟೈಮಲ್ಲಿ ಆಗುತ್ತೆ, ಮತ್ತು ಬಾಡಿ ಹೀಟ್ ಆದರೆ ಆಗುತ್ತೆ. ಮತ್ತು ಆಲ್ಮೋಸ್ಟ್ ಬಾಡಿ ಹೀಟ್ ಆಗಿದೆ, ತುಂಬಾ ಹೀಟ್ ಆಗಿದೆ. ಮತ್ತು ಹೇಗೆ ಹೀಟ್ ಆಗದೆ ಇರ್ತದ, ಖಾಲಿ ಕೋಳಿ, ಟೈಸನ್ ಕೋಳಿ ಇದೇ ತಿಂತ ಇದ್ದೀವಿ. ವೆಜಿಟೇಬಲ್ ಸತ್ಯ ಹೇಳ್ತೇನೆ, ನಮ್ಮ ಮನೇಲಿ ವೆಜಿಟೇಬಲ್ಸ್ ಇಲ್ಲ, ಕ್ಯಾರೆಟ್ ಒಂದು ಇದೆಯೇನೋ ಅದು ಕೂಡ ತಂದಿಟ್ಟು ಎಷ್ಟು ದಿವಸ ತಿನ್ನುವುದು ಕೂಡ ಇಲ್ಲ, ಹಾಗೆ ಉಂಟು. ಅದೇ ಹೇಳೋದು. ಮತ್ತು ಸಂಪು ಮಾಡೋದಿಲ್ಲ, ಬರೀ ಚಿಕನ್ ಅದು ಇದು ಅಂತೇಳಿ ತಿಂತ ಇರೋದು, ಪ್ರಾನ್ಸ್ ಬಂಡಸ್ ಇದೇ ಇತ್ತು ಗೈಸ್. ಸರಿಯಾಗಿ ಒಂದು ಬಂಗಡೆ ಮೀನಾಗಲಿ ಮತ್ತಿ ಆಗಲಿ ಅದು ಕೂಡ ತಿನ್ನೋದಿಲ್ಲ. ಮತ್ತು ಸಲ್ಮಾನವರಿಗೆ ಲಾಸ್ಟ್ ಟೈಮ್ ನಾನು ಹೇಳಿದ್ದೆಲ್ಲ, ವಿಡಿಯೋದಲ್ಲಿ ತೋರಿಸಿದ್ದೆ, ಬಾಯಲ್ಲೆಲ್ಲ ಹೀಟಾಗಿ ಗುಳ್ಳೆಲ್ಲ ಬಿತ್ತು, ಹಾಗೆ ನಿಜ್ಜೆಲ್ಲ ಫ್ಯಾಟಾಗಿ. ಅಲ್ಹಮ್ದುಲಿಲ್ಲ ಅದೆಲ್ಲ ಇವಾಗ ಕರೆಕ್ಟಾಗಿದೆ ಅವ್ರದ್ದು, ಮಾಷಾ ಅಲ್ಲಾ. ಬೊಂಡೆಲ್ಲ ಕುಡಿದು ಕುಡಿದು ಕರೆಕ್ಟಾಗಿದೆ. ಬಟ್ ಇವಾಗ ಮತ್ತೆ ವಾಪಸ್ ನಾವು ಚಿಕನ್ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದೆವಲ್ಲ, ಮತ್ತು ಒಂದು ಹೀಟಿಂದನೂ ಕೂಡ ಪಿಂಪಲ್ಸ್ ಆಗುತ್ತೆ ಜಾಸ್ತಿ ಹೀಟ್ ಆದರೆ.
ಮತ್ತು ನಾನು ಫೇಸಿಗೆ ಬ್ಲೇಡ್ ಹಾಕಿದ್ದೆ. ಅದು ಬ್ಲೇಡ್ ಹೇಗೆ ಹಾಕಿದ್ದೆ ಗೊತ್ತುಂಟಾ? ತಿಕ್ಕಿ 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 ಹಾಕಿದ್ದೆ. ಜಸ್ಟ್ ಲೈಟಲ್ಲಿ ಹೇರ್ ಇದು ಮಾಡಿದರೆ ಎಂತ ಆಗೋದಿಲ್ಲ. ನಾನು ಪ್ರೆಷರ್ ಹಾಕಿ ಎರಡೆರಡು ಎರಡೆರಡು ಸತಿ ಅಲ್ಲಿ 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 ತಿಕ್ಕಿ ತಿಕ್ಕಿ ಇದು ಮಾಡಿದ್ದೆಲ್ಲ. ಸೊ ಗೈಸ್, ಕಂಪ್ಲೀಟಾಗಿ ಪಿಂಪಲ್ಸ್ ಬಿತ್ತು. ಮಾತ್ರ ಮಾರ್ಷಲ್ ಎಲ್ಲ ಹೋಗ್ತಾ ಬಂತು ನನಗೆ. ನಾನು ಮತ್ತೆ ಅದು ಪಿಂಪಲ್ಸಿಗೆ ಅದು ಒಂದು ಇದು ಜೆಲ್ ಟೈಪ್ ಇದು ಒಂದು ಇದು ಉಂಟು ಲಿಕ್ವಿಡ್, ಅದು ಹಾಕಿದೆ. ಅದು ಹಾಕಿದ್ದು ಆಲ್ಮೋಸ್ಟ್ ಕಲೆ ಕೂಡ ಹೋಗ್ತಾ ಬಂತು ಮಾಷಾ ಅಲ್ಲ. ಹಾಗೆ ಮತ್ತೆ ಆಗುತ್ತೆ ಹೋಗ್ತಾ ಇದೆ ಗೈಸ್. ಅದರಲ್ಲಿ ಎಂತ ಕೆಲವರು ಹೇಳುದು, ಎಂತ ನೆಸಿಮನೆ ನಮ್ಮ ಫೇಸಿಗೆ ಎಂತ ಚಡಿಲ ಅಡ್ಚದ ಎಂತೆಲ್ಲ ಕೇಳ್ತಾರೆ. ನಾನು ಅದೆಲ್ಲ ಕೇರ್ ಮಾಡೋದಿಲ್ಲ. ಯಾಕಂತ ಹೇಳಿದರೆ ನಾವಿವಾಗ ನಾನು ನಾನು ನಿಮ್ಗೆ ಇವಾಗ ಇವತ್ತು ಹೇಳ್ಬೋದು, ನಾಳೆ ನನಗೆ ಹೇಳೋರು ಇರ್ತಾರೆ ಎಂಬುದು ತ ಎಂಬ ಚಿಂತೆ ತಲೆಯಲ್ಲಿದ್ದರೆ ಯಾರು ಎಂತ ಯಾರಿಗೂ ಹೇಳುವುದಿಲ್ಲ. ಸೊ ಗೈಸ್, ಹಾಗೆ ಮತ್ತು ನಾನು ನಾನು ಯಾವ ನನಗೆ ಇದು ಈಗ ವೀಡಿಯೋ ಮಾಡ್ತಾ ಇದ್ದೇನೆ ಅಂತೇಳಿ ನಿಮಗೆ ತೋರ್ತಾ ಉಂಟು. ವೀಡಿಯೋ ಕೂಡ ಮಾಡೋಕ್ಕಿಂತ ಮುಂಚೆ ಕೂಡ ನನಗೆ ಎಷ್ಟು ಸತಿ ಬಿದ್ದಿತ್ತು. ಯಾವ ಈಗ ನಾಳೆ ಯಾರ್ದಾದ್ರೂ ಫಂಕ್ಷನ್ ಇದೆ ಅಂತೇಳಿದರೆ ಎರಡು ಮೂರು ದಿವಸ ಮುಂಚೆ ನಾನು, ಇಲ್ಲಾಂದರೆ ಒಂದು ದಿವಸ ಮುಂಚೆ ಕೂಡ ಫೇಸಿಗೆ ವ್ಯಾಕ್ಸ್ ಮಾಡಿ ಬರೋದು, ಇಲ್ಲಾಂದರೆ ಹೇರ್ ತೆಗೆಯೋದು ಮಾಡ್ತಾ ಮಾಡುತ್ತೆ ಮಾಡ್ತೇನೆ. ಅದೇ ಆ ಫಂಕ್ಷನಿಗೆ ಹೋದಾಗ ಎಲ್ಲರೂ ಕೇಳ್ತಾರೆ, ಎಂಥ ಫೇಸಲ್ಲಿ ಫುಲ್ ಆ್ಯಕ್ನೆ ಮಾರ್ಕ್ಸ್ ಇದೆ ಅಂತ. ನನಗೆ ಅದು ಆಗುದೇ, ತೆಗಿಲಿಲ್ಲ ಅಂತ ಹೇಳಿದ್ರೆ ಫೇಸ್ ಕ್ಲೀನ್ ಇರುತ್ತೆ, ತೆಗೆದ್ರೆ ಹಾಗೆ ಆಗುತ್ತೆ. ಅದು ಅಲ್ಲನಿಗೆ ಇಷ್ಟ ಇಲ್ಲದ ಕೆಲಸ ನಾನು ಮಾಡೋದಲ್ಲ. ಸೊ ಹಾಗಾಗಿ ಅಲ್ಲನಿಗೆ ಇಷ್ಟ ಇಲ್ಲ, ಅದು ಅಲ್ಲನಿಗೆ ಇಷ್ಟ ಇಲ್ಲ ಇರಬೇ ಇರುವಾಗ ಅದು ಅಲ್ಲದ ಶಿಕ್ಷೆ ಆಗಿರ್ತದೆ. ಓಕೆ, ಹಾಗೆ ಅದು ಅಲ್ಲನ ಶಿಕ್ಷೆ. ಅದಕ್ಕೆ ಇನ್ನು ಅದೇ ಎಂತ ಮಾಡಬೇಕು, ನಾವು ನಮ್ಮ ಮುಖ ಕ್ಲೀನ್ ಇರಬೇಕಂತ ಮಾಡ್ಬೋದು. ಅದಕ್ಕೆ ನಾನು ಡಿಸೈಡ್ ಮಾಡಿದ್ದೇನೆ, ಇನ್ನು ಇನ್ಶಾ ಅಲ್ಲ ಫೇಸಿದು ಹೇರ್ ತೆಗೆಯುವುದಿಲ್ಲ, ಆಲ್ಮೋಸ್ಟ್ ಬಂದಿದೆ, ತೆಗೆಯುವುದಿಲ್ಲ ಅಂತ. ಯಾಕಂತ ಹೇಳಿದರೆ ನನಗೆ ಫೇಸಲ್ಲಿ ಪಿಂಪಲ್ಸ್ ಮಾರ್ಕ್ಸ್ ಏನಾದರೂ ಅದು ನಾನು ಚೂಂಡ್ ಇದು ಉಗುರಾಗ್ತಾ ಇರ್ತೇನೆ, ಅದು ಮತ್ತೆ ಜಾಸ್ತಿ ಇದಾಗ್ತದೆ. ಸೊ ಅದಕ್ಕೋಸ್ಕರ ಇನ್ನು ತೆಗೆಯುವುದಿಲ್ಲ ಅಂತ ಡಿಸೈಡ್ ಮಾಡಿದ್ದೇನೆ. ಅದೆಲ್ಲ ಆಯಿತು, ಓಕೆ ಬಿಡಿ. ಹಾಗೆ ಗೈಸ್, ಮಾಷಾಲ್ಲ ಅಲ್ಹಮ್ದುಲಿಲ್ಲ, ತುಂಬ ಜನ ಪೇಮೆಂಟ್ ನಾನು ಹೇಳಿದ್ದೇನೆ, ಅಂದರೆ ಕ್ಲೂ ಕ್ಲೂ ಕೂಡ ಕೊಟ್ಟು ಹೇಳಿದ್ದೇನೆ. ಬಟ್ ಆದ್ರೂ ಕೆಲವರು ದೊಡ್ಡ ಇದು ಅಂದರೆ ಗೊತ್ತಿಲ್ಲ, ಅವರು ಯಾಕೆ ಕಮೆಂಟ್ಸಲ್ಲಿ ಹಾಕ್ತಾರೆ ಗೊತ್ತಿಲ್ಲ. ಅವರು ಬಂದು ಎಲ್ಲ ಕಮೆಂಟ್ಸಲ್ಲಿ ಹಾಕ್ತಾ ಇದ್ದಾರೆ, ಅದು ಯಾಕೆ ಹಾಕುದು ನಿಮಗೆ ಗೊತ್ತಾದರೆ ಸಾಕು. ಮತ್ತೆ ವಾಪಸ್ ಕಮೆಂಟ್ಸಲ್ಲಿ ಯಾಕೆ ನನಗೆ ತಿಳಿಸ್ಬೇಕಂತ ಇಲ್ಲಲ್ಲ. ನಾನು ಹೇಳಿದ್ನ ಇಲ್ಲಿ ವಿಡಿಯೋದಲ್ಲಿ, ನನಗೆ ಗೊತ್ತಿಲ್ಲ ಸತ್ಯ, ನಾನು ಚೆಕ್ ಮಾಡ್ತೇನೆ ಮತ್ತೊಂದು ಸತಿ. ನಾನು ಹೇಳಿದರೆ ತಪ್ಪು, ನನ್ನದು ತಪ್ಪು, ಹೇಳಿಲ್ಲ ಅಂತ ಹೇಳಿದ್ರೆ ಅದು ನಿಮಗೆ ಅದು ಆ ಥರ ಹೇಳೋದು ಬೇಡ ಅಂತೇಳಿ ಕಮೆಂಟ್ಸಲ್ಲಿ ಅಷ್ಟೇ. ಮತ್ತು ಮತ್ತೆ ಎಂಥ ವಿಷಯ ಅಂತ ಅದೇ ಗೈಸ್, ಮಾಷಾಲ್ಲ ಅಲ್ಹಮ್ದುಲಿಲ್ಲ ಹೋಗಿ ಬಂದೆ. ಅಮ್ಮ ಮತ್ತೆ ಅಲ್ಲಿ ಇದ್ದದ್ರಲ್ಲಿ ನಂಗೆ ಸ್ವಲ್ಪ ಖುಷಿ ಆಯಿತು. ಇಲ್ಲ ಅಂತ ಹೇಳಿದ್ರೆ ನನ್ನಮ್ಮದೇ, ನಾನು ಬರ್ತೇನೆ ಅಂತ ಇಲ್ಲಿ ಫೋನ್ ಮಾಡಿ ಆಂಟಿದು ಕಾಲ್ ಬಂತು ಗೈಸ್. ಅದೇ ನನ್ನಮ್ಮ ಪಾಪ ಅಲ್ಲಿ ಬಂದು ನಿಂತ್ಕೊಳ್ತೇನೆ ಅಂತ ಹೇಳಿದರು, ಪಾಪ ಮಗು ಉಂಟಂತೇಳಿ. ಮತ್ತು ಆಂಟಿದು ಅಮ್ಮಂದು ನನ್ನ ಸಲ್ಮಾನ್ ಅವ್ರದ್ದೆಲ್ಲ ತುಂಬ ಕಾಲ್ ಬರ್ತಾ ಇತ್ತು. ಅಂದರೆ ಹೋಗಿ ಒಂದು ಸತಿ ಬಸ್ಸಿಂದ ಇಳಿಯೋ ತನಕ ಅವರಿಗೆ ಹೆದರಿಕೆ, ಮತ್ತೆ ಅಲ್ಲಿ ರೋಡ್ ಕ್ರಾಸ್ ಮಾಡಲಿಕ್ಕೆಲ್ಲ ಇರುತ್ತಲ್ಲ, ಭಯ ಆಗುತ್ತೆ, ಯಾರಿಗಾದ್ರೂ ಭಯ ಆಗುತ್ತೆ ಒಟ್ಟಿಗೆ ಹೋಗ್ತಾ ಹೋಗ್ತಾ ಒಂದು ದಿವಸ ಒಬ್ಬಳೇ ಹೋದರೆ. ಮತ್ತು ಸಲ್ಮಾನ್ ಅವ್ರು ಇಲ್ಲ ಅಂತ ಹೇಳಿದರೆ ಇಲ್ಲಿಗೆ ಹೋಗುದು ಕೂಡ ತುಂಬಾ ಬೇಜಾರು. ಹಾಗೆ ಗೈಸ್, ಮತ್ತು ಮತ್ತು ಎಂತಾದರೂ ನಮಗೆ ಒಂದು ಅರ್ಜೆಂಟ್ ಕೆಲಸ ಇದ್ದರೆ ನಮಗೆ ಹೋಗಲೇಬೇಕಾಗುತ್ತೆ. ಮತ್ತು ಡಿಲೇ ಡಿಲೇ ಮಾಡ್ತಾ ಹೋದರೆ ನಾವು ತುಂಬ ಮತ್ತೆ ಈಗ ಹೇಳುದು ಸಲ್ಮಾನ್ ಕರ್ಕೊಂಡು ಹೋದ್ರು ಕೂಡ ಅಷ್ಟೇ, ಒಂದು ದಿವಸದ್ದು
ಎಂತ ಡ್ಯೂಟಿ ಕೂಡ ಹೋಗ್ತದೆ, ಮತ್ತು ಗ್ಯಾಸಿಗೂ ಕೂಡ ಖರ್ಚು ನಮ್ಮದೇ ಆಗ್ತದೆ, ಸುಮ್ಮನೆ ವೇಸ್ಟ್. ಆದರೆ ಬಸ್ಸಿಗೆ ಒಂದು ಇನ್ನೂರು ರೂಪಾಯಿ ಇದ್ದರೆ ಸಾಕು. ಕೆಲವೊಂದು ಅದು ಫ್ರೀ ಬಸ್ ಉಂಟಂತೆ ಗೌರ್ಮೆಂಟ್, ಬಟ್ ಅದೆಲ್ಲ ವೆಯ್ಟ್ ಮಾಡ್ತಾ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಇನ್ನೂರು ರೂಪಾಯಿ ಖರ್ಚಾದರೂ ಓಕೆ, ಹೋಗಿ ಬರ್ಬೋದು ಬೇಗನೆ. ಹಾಗೆ ಮತ್ತೆ ಅಲ್ಹಮ್ದುಲಿಲ್ಲ ಬಂದು ಬಂದು ಬಸ್ಸಲ್ಲಿ ಇಳಿಯುವಾಗಲೇ ಸಲ್ಮಾನ್ ಅವರಲ್ಲಿ ಬಂದು ನಿಂತ್ಕೊಂಡಿದ್ರು ಮಾಷಾ ಅಲ್ಲಾ. ಮತ್ತು ಅದೇ shanza ತುಂಬಾ ಇರಿಟೇಷನ್ ಮಾಡ್ತಾ ಇದ್ಲು. ಅಂದರೆ ಅವಳು ಬಸ್ಸಲ್ಲಿ ಆಟ ಆಡ್ಲಿಕ್ಕೆ ಇಷ್ಟ ಅವಳಿಗೆ, ಅವಳು ಟ್ರೈನ್ ಅಂತ ಎನಿಸಿದ್ಲು, ಬಸ್ಸಲ್ಲಿ ಹೆದರಿಕೆ ಆಗ್ತದೆ ಬಟ್ ನಾನು ತುಂಬಾ ಅವಳನ್ನು ಇದು ಮಾಡ್ತಾ ಇದ್ದೆ. ಮತ್ತು ಅದೊಂದು ಹುಡುಗಿಯ ಬಿಹೇವಿಯರ್ ತುಂಬಾ ನನಗೆ ಇಷ್ಟನೇ ಆಗಲಿಲ್ಲ. ಅವಳು ಆ ಥರ ಮಾಡೋದು ಅಂದರೆ ಮಕ್ಕಳನ್ನು ನೋಡೋ ರೀತಿಯಲ್ಲಿ ಮಾಡಿದ್ಲು, ಒಂಥರ ಒಂಥರ ವಿಚಿತ್ರ ಥರ, ಒಂದು ಅಹಂಕಾರದ ಥರ. ಅಯ್ಯೋ ನನಗೆ ಅವಳನ್ನು ನೋಡಿ ಸ್ವಲ್ಪ ಇಷ್ಟ ಇದಾಯಿತು. ಅಂದರೆ ಮಕ್ಕಳನ್ನು ಆ ಥರ ಮಾಡೋರನ್ನು ಏ ಬಾ ನನಗೆ ನೋಡಿದರೆ ಆಗೋದಿಲ್ಲ ಅಂತವ್ರು. ನಾನು ಮಕ್ಕಳಿಗೆ ಯಾರ ಮಕ್ಕಳು ಬೇಕಾಗಲಿ ಕೆಸರಲ್ಲಿ ಬೇಕಾದರೆ ಇದ್ದು ಬಂದು ನಮ್ಮನ್ನು ಮುಟ್ಟಿದ್ರು ಕೂಡ ನಾವು ಅವರನ್ನು ಇದು ಮಾಡಲಿಕ್ಕಿಲ್ಲ. ಮಕ್ಕಳು ಅದು ಎಂತ ದೇವರ ದೇವರ ಮಕ್ಕಳಂದ್ರೆ ಎಂತ ಮಕ್ಕಳು ದೇವರಿಗೆ ಎಂತ ಹೇಳ್ತಾರೆ ಗೊತ್ತಿಲ್ಲ ಗೈಸ್. ಸೊ ಹಾಗಿರುವಾಗ ಯಾರ ಮಕ್ಕಳಾಗಲಿ ಯಾರು ಬೇಕಾದ್ರಾಗಲಿ ಯಾರೇ ಮನಸ್ಸು ನೋವು ಮಾಡ್ಲಿಕ್ಕೆ ಹೋಗ್ಬಾರ್ದು, ಪ್ರೀತಿಯಿಂದ ಇದು ಮಾಡಬೇಕು. ಮತ್ತೆ ಬೇಕಾದ್ರೆ ಸ್ನಾನ ಮಾಡಿದ್ರು ಅಡ್ಡಿಲ್ಲ, ಪ್ರೀತಿಯಿಂದ ಇದು ಮಾಡಬೇಕು, ಅವರಿಗೆ ಖುಷಿ ಆಗಬೇಕು. ಓಕೆ, ಅಹಂಕಾರ ಅಸೂಯೆ ಅದೆಲ್ಲ ಹೆಚ್ಚು ದಿನ ಬಾಳ್ ಬಾ ಇದಂತ ಇದ್ದರೆ ಅದು ಹೆಚ್ಚು ದಿನ ಬಾಳಲಿಕ್ಕೆ ಆಗೋದಿಲ್ಲ. ಒಳ್ಳೆ ನೀ ಇದ್ರ ಒಳ್ಳೆ ಖುಷಿ ಹ್ಯಾಪಿ ಲೈಫ್ ಸಿಗುವುದಿಲ್ಲ. ಅದೆಲ್ಲ ಟೆಂಪ್ರರಿ. ಓಕೆ, ಪರ್ಮನೆಂಟ್ ಅಂತ ಹೇಳಿದರೆ ಒಳ್ಳೆಯ ಮನಸ್ಸು, ಒಳ್ಳೆಯ ನಿಯತ್ತು, ಒಳ್ಳೆಯ ರೀತಿಯಲ್ಲಿ ಜೀವಿಸುವುದು, ಅದು ಪರ್ಮನೆಂಟ್ ಲೈಫ್. ಓಕೆ, ಈ ಅಸೂಯೆ, ಹೊಟ್ಟೆ ಕಿಚ್ಚು ಅದು ಸೇಮ್ ಅಲ್ಲ. ಅಹಂಕಾರ ಮತ್ತು ಚಾಡಿ ಮತ್ತು ಒಬ್ಬರದು ಹಿಂದೆ ಹಿಂದೆಯಿಂದ ಮಾತಾಡುವುದು ಅದೆಲ್ಲ ಉಂಟು. ಆ ಥರ ಬುದ್ಧಿಯೆಲ್ಲ ಇದ್ದರೆ ಅವರ ಲೈಫ್ ಯಾವಾಗಲೂ ಕೂಡ ಒಂಥರ ಹಿಂಸೆ ಲೈಫ್ ಥರ. ಅಂದರೆ ಬೇಕಾದರೆ ನೀವು ನಿಮ್ಮ ಮನಸ್ಸು ಮುಟ್ಟಿ ಬೇಕಾದರೆ ನೋ ಹೇಳಿ, ನಿಮಗೆ ಆ ಥರ ಬುದ್ಧಿ ಇದ್ದವರು ನಿಮ್ಮ ಲೈಫ್ ಎಷ್ಟು ಒಂಥರ ಒಂಥರ ಬೇಸರದ ಲೈಫ್ ಅಂತೇಳಿ. ಅಂದರೆ ಕಷ್ಟನೂ ಇರುತ್ತೆ, ಒಂದು ಒಂದು ಸೈಡಲ್ಲಿ ಗಂಡನ ಪ್ರೀತಿ ಇರೋದಿಲ್ಲ, ಒಂದು ಮತ್ತು ಇಲ್ಲಾಂದರೆ ಯಾರು ಸಪೋರ್ಟಿವ್ ಆಗಿರೋದಿಲ್ಲ, ಮತ್ತು ಒಂಥರ ಒಂಥರ ಬೇಸರದ ಲೈಫ್ ಆಗಿರುತ್ತೆ ಅಂಥವ್ರದ್ದು. ಯಾವಾಗಲೂ ಒಳ್ಳೆಯ ಮನಸ್ಸು, ಒಳ್ಳೆಯ ನಿಯತ್ತಿದ್ದು ಖುಷಿ ಖುಷಿಯಿಂದ ಇರ್ತಾರೆ. ಅವ್ರು ಯಾವಾಗಲೂ ಹ್ಯಾಪಿಯಿಂದ ಇರ್ತಾರೆ, ಎಲ್ ಎಲ್ಲರ ಜೊತೆ ಪ್ರೀತಿಯಿಂದ ಹಾಗೆ ಇರ್ತಾರೆ ಗೈಸ್. ಅದಕ್ಕೆ ಹೇಳೋದು, ಇರುವಷ್ಟು ದಿನ, ಇವತ್ತು ನಾಳೆ ಎಷ್ಟು ದಿವಸ ಇರ್ತೀವೋ ನಮಗೆ ಗೊತ್ತಿಲ್ಲ, ಎಲ್ಲವೂ ಅಲ್ಲಾಹನ ಕೈಯಲ್ಲಿರು, ದೇವರ ದೇವರು ಬರೆದಿರೋದು. ಸೊ ಆಗಿರುವಾಗ ಅಲ್ಹಮ್ದುಲಿಲ್ಲ ಖುಷಿ ಖುಷಿಯಿಂದ ಚಾಡಿ ಅಸೂಯೆ ಯಾವುದು ಯಾವುದು ಬೇಡ, ಖುಷಿ ಖುಷಿಯಿಂದ ನಗಾಡ್ರೆ ನಗಾಡೋದು, ಮಾತಾಡಿದರೆ ಪ್ರೀತಿಯಿಂದ ಮಾತಾಡೋದು,
ಅಷ್ಟೇ ಸಾಕು. ಓಕೆ, ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋದರೆ ಸಾಕು. ಹಿಂದೆಯಿಂದ ಮಾತಾಡೋದು, ಹಿಂದೆಯಿಂದ ದೂರುದು, ಹಿಂದೆಯಿಂದ ತಮಾಷೆ ಮಾಡಿ ನಗೆಯಾಡೋದು, ಒಬ್ಬರನ್ನೊಬ್ಬರು ಒಬ್ಬರನ್ನು ಒಬ್ಬರ ಇದರಿಂದ ದೂರ ಮಾಡಲಿಕ್ಕೆ ನೋಡೋದು, ಅದೆಲ್ಲ ಒಳ್ಳೆಲ್ಲ ಒಳ್ಳೆಯದಲ್ಲ. ಅದು ನಾವು ಎಂತ ಹೇಳಿದರೂ ಓಕೆ, ಮೇಲೆ ಅಲ್ಲಾಹನ ಶಿಕ್ಷೆ ದೊಡ್ಡದಾಗಿರುತ್ತೆ. ಅಲ್ಲಾಹನೆಲ್ಲವೂ ನೋಡ್ತಾರೆ. ನೀವು ಎಷ್ಟೇ ಖತರ್ನಾಕ್ ಗೇಮ್ ಆಡಿದರೂ ಕೂಡ ದೇವರ ಇದರಿಂದ ತಪ್ಪಲಿಕ್ಕೆ ಯಾವಾಗಲೂ ಸಾಧ್ಯ ಇಲ್ಲ, ತಪ್ಪುವುದೂ ಇಲ್ಲ. ಇವತ್ತೆಲ್ಲ ನಾಳೆ ಸಿಕ್ಕೇ ಸಿಗುತ್ತೆ. ಓಕೆ, ಅದಕ್ಕೆ ಹೇಳೋದು ಭಯ ಇದ್ದರೆ ಅಂದರೆ ನಮಗೆ ಮೇಯ್ನಾಗಿ ಉಂಟಲ್ಲ ಅಲ್ಲಾಹನ ದೇವರ ಭಯ ಇರಬೇಕು ಮೇಯ್ನ್. ಅದು ಇದ್ದರೆ ಮಾತ್ರ ನಮಗೆ ಯಾವುದು ಉಂಟಲ್ಲ ನಮ್ಮಿಂದ ಎಂಥದ್ದು ಇದಾಗುವುದಿಲ್ಲ, ಎಲ್ಲ ಒಳ್ಳೆಯದೇ ಆಗ್ತಾ ಹೋಗ್ತದೆ. ನಮಗೆ ಅಲ್ಲಾನ ಅಲ್ಲಾನೇ ಇಲ್ಲ, ದೇವರೇ ಇಲ್ಲ ಅಂತೇಳಿ ನಾವು ಹಾರಾಡ್ತಾ ಇದ್ದರೆ ಅದು ಹಲಾಕತ್ತಿಗೆ ಅಂತ ಹೇಳ್ತಾರೆ ಅಂತ ಅದಕ್ಕೆ ಅರ್ಥ ಆಗ್ತದೆ, ಎಣಿಸ್ತದೆ. ಮತ್ತು ಗೈಸ್ ಓಕೆ, ಇನ್ಶಾಲ್ಲ shanza ಮತ್ತೆ ಹೇಳ್ತಾರೆ, shanza sleep ಮಾಡಿದಾಳೆ. ಮತ್ತು ಇನ್ಶಾಲ್ಲ ಇವಾಗ ನೈಟ್ ಎಂಥದ್ದು ಕುಕ್ ಮಾಡಬೇಕಂತ ನೋಡಬೇಕು ಇನ್ಶಾಲ್ಲ. ನೋಡುವ ಎಂತ ಕುಕ್ ಮಾಡೋದು, ಸ್ವಲ್ಪ ಹತ್ರ ಕೇಳಿ ಕುಕ್ ಮಾಡುವ. ಓಕೆ, ಇನ್ಶ್ ಇನ್ಶಾಲ್ಲ guys. Okay guys, take care all, bye bye. ಎಲ್ಲರೂ ಆದಷ್ಟು ವ್ಲಾಗ್ ವಾಚ್ ಮಾಡಿ ಪ್ಲೀಸ್. ಆಮೇಲೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಗೈಸ್ ಇನ್ಶಾಲ್ಲ ಬಕ್ರೀದ್ ಹಬ್ಬ ಯಾವಾಗಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಇನ್ಶಾಲ್ಲ ನೋಡುವ. ಮತ್ತು ಅದೇ ನನ್ನ ನಾವು ಸತ್ಯ ಹೇಳ್ತೇವೆ, ರಂಜಾನ್ ಹಬ್ಬಕ್ಕೆಲ್ಲ ಬೇಗ ಬೇಗ ಶಾಪಿಂಗ್ ಎಲ್ಲ ಆಗ್ತದೆ. ಬಕ್ರೀದ್ ಹಬ್ಬ ಬರುವಾಗ ಹಾಗೆ ಒಂದು ಒಂದು ವಾರಲ್ಲಿರುವಾಗ ಶಾಪಿಂಗ್ ಮಾಡೋದು ನಾನು. ಅಂದರೆ ರಂಜಾನ್ ಹಬ್ಬ ಅಂತ ಹೇಳುವಾಗ ಒಂಥರ ಸ್ಪೆಷಲ್ ಆಗಿ, ಬಕ್ರೀದ್ ಹಬ್ಬ ಅಂತ ಹೇಳುವಾಗ ಅದೊಂದು ಮೂರು ದಿವಸ ಇರ್ತದಂತಲ್ಲ ಬಕ್ರೀದ್ ಹಬ್ಬ. ಸೊ ಬೆಲೆ ಪೆರ್ನಾಲ್ ಅಂತ ಹೇಳ್ತಾರೆ ನಮ್ಮ ಇದರಲ್ಲಿ. ಆವಾಗ ಅದೇ ಶಾಪಿಂಗ್ ಎಲ್ಲ ಮಾಡ್ತೇನೆ, ಬಟ್ ಯಾವಾಗಲೂ ಬಕ್ರೀದ್ ಬರುವಾಗ ನಂದು ಲೇಟ್ ಶಾಪಿಂಗ್ ಯಾವಾಗಲೂ ವರ್ಷ ವರ್ಷ. ಸೊ ಹಾಗೆ ಇವಾಗ ನನಗೆ ತಗೊಳ್ಬೋದು, ಬಟ್ ಸ್ವಲ್ಪ ನೋಡುವ, ಲೇಟೇ ತಗೊಳ್ಳುವ ಅಂತ. ಲಾಸ್ಟ್ ಟೈಮ್ ಅರ್ಜೆಂಟ್ ಅರ್ಜೆಂಟ್ ಮಾಡಿ ತಗೊಂಡು ಮತ್ತೆ ವಾಪಸ್ ಬೇಡ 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 ಅಂತ ಇದು ಮಾಡ್ತಿದ್ದೆ. ಸೊ ಅದಕ್ಕೋಸ್ಕರ ಮತ್ತು ಇನ್ಶಾಲ್ಲ ಗೈಸ್ ಆದಷ್ಟು ವ್ಲಾಗ್ ವಾಚ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನಿಂದ ಆದಷ್ಟು ಎಲ್ಲರಿಗೂ ಹೆಲ್ಪ್ ಮಾಡಲಿಕ್ಕಾಗಲಿ ಅಂತೇಳಿ ಎಲ್ಲರೂ ಪ್ರೇ ಮಾಡಿ. ಮತ್ತು ತುಂಬ ಜನ ಹೆಲ್ಪ್ ಕೇಳಿದ್ದಾರೆ, ಬಟ್ ನಮ್ಮ ಅಷ್ಟು ಹೆಲ್ಪ್ ಮಾಡುವಷ್ಟು ದೊಡ್ಡದಾಗಿ ನಾನು ಹೋಗಲಿಲ್ಲ ಮುಂದೆ. ಇನ್ಶಾಲ್ಲ ಅದು ಹೋಗಲಿಕ್ಕೆ ನೀವು ಅವಕಾಶ ಮಾಡಿಕೊಟ್ರೆ ಅಲ್ಹಮ್ದುಲಿಲ್ಲ ನಾನು ನಿಮಗೂ ಕೂಡ ನನ್ನಿಂದ ಹೆಲ್ಪ್ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಇನ್ಶಾಲ್ಲ. ಮತ್ತು ಆದಷ್ಟು ಶೇರ್ ಮಾಡ್ತಾ ಹೋಗಿ ಇನ್ಶಾಲ್ಲ. ನನ್ನ ವ್ಲಾಗಿಗೆ ವ್ಯೂಸ್ ಆದಷ್ಟು ನಿಮಗೆ ಹೆಲ್ಪ್ ಜಾಸ್ತಿ ಆಗುತ್ತೆ. ಓಕೆ ಗೈಸ್, ಬಾಯ್. ಮತ್ತು ತುಂಬ ಜನ ಹೇಳಿದ್ದಾರೆ ಅದು ವ್ಲಾಗ್ ಮಾಡಿ ಇದು ವ್ಲಾಗ್ ಮಾಡಿ, ಇನ್ಶಾಲ್ಲ ಮಾಡ್ತೇನೆ, ಟ್ರೈ ಮಾಡ್ತೇನೆ ಮಾಡಲಿಕ್ಕೆ ಇನ್ಶಾಲ್ಲ. ಮತ್ತು ಗೈಸ್ ಇನ್ಶಾಲ್ಲ ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ guys. Bye all, take care.